Review Kannadiga YouTube channel subscribe ಆಗಿದ್ವಿ. ಅದರಲ್ಲಿ ಬಿಗ್ ಬಾಸ್ ಬಗ್ಗೆ ತುಂಬಾ ಇಂಟ್ರೆಸ್ಟಿಂಗ್ ವಿಷಯಗಳ ಬಗ್ಗೆ ಹೇಳ್ತಾ ಇದ್ರು. ರೀಸೆಂಟಾಗಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು. ಅದರಲ್ಲಿ ಈ ಪೇಪರಿಂದ ಗಿಡ ಬರುತ್ತೆ ಅಂತ ಹೇಳಿದ್ರು. ಈ ಬಂದು ಚೆಕ್ ಮಾಡಿ ನೋಡಿದ್ರೆ ಈ ಪಾಟಲ್ಲಿ ಒಂದು ಗರಿಕೆ ಕೂಡ ಇನ್ನೂ ಬಂದಿಲ್ಲ. ಹಾಗೆ ಬಿಗ್ ಬಾಸ್ ಕಂ ಕಂಪ್ಲೀಟ್ ಆದಮೇಲೆ ಹೊಸ ಹೊಸ ಇಂಟ್ರೆಸ್ಟಿಂಗ್ ಸ್ಟೋರಿಗಳ ಬಗ್ಗೆ, ಹೊಸ ಹೊಸ ವಿಷಯಗಳ ಬಗ್ಗೆ ನಿಮ್ಗೆ ಅಪ್ಡೇಟ್ ಕೊಡ್ತಿರ್ತೀವಿ, ಇನ್ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಹೇಳಿದ್ರು. ಬಟ್ ಇಲ್ಲಿ ತನಕ ಯಾವುದೇ ವಿಷಯದ ಬಗ್ಗೆ ಅವರು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿಲ್ಲ. ಇದ್ರ ಬಗ್ಗೆ ಕೇಳೋಣ ಬನ್ನಿ. Hello Review Kannadiga,
Hi, ಹೇಳಿ.
ಏನ್ ಸರ್, ಬಿಗ್ ಬಾಸ್ ಕಂಪ್ಲೀಟ್ ಆದ್ಮೇಲೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಹೊಸ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ರಿ. ಬಟ್ ಇಲ್ಲಿ ತನಕ ಆ ಥರ ಯಾವುದೇ ವಿಷಯ ಬಂದಿಲ್ಲ ನಮ್ಗೆ ನಿಮ್ಮ ಯೂಟ್ಯೂಬ್ ಚಾನಲ್ ಇಂದ.
ಓ ಹೌದು, ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ನ ಕೊಡ್ತೀನಿ ಅಂತ ಹೇಳಿದೆ. ಬಟ್ ನನ್ನ ಕಾಲೇಜ್ ಸ್ಟೂಡೆಂಟ್ಸ್ಗೆ ನೋಟ್ಸ್ ಮಾಡ್ತಾ ಇದ್ದೆ. ಸೊ ಹಂಗಾಗಿ ಆ ಕಡೆ ಬ್ಯುಸಿ ಆಗಿದ್ರಿಂದ ಯಾವುದೇ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಆ ಒಂದು ಪಾಟ್ ಫ್ಲವರ್ದು ಬಿಟ್ಟರೆ. ಸೊ ಇಂಟ್ರೆಸ್ಟಿಂಗ್ ಅಪ್ಡೇಟ್ ಕೊಡ್ತೀನಿ ಅಂತ ಹೇಳಿದೆ. ಯಾವುದ್ರ ಬಗ್ಗೆ ಅಪ್ಡೇಟ್ ಬೇಕು?
ಇವಾಗ ಬಿಗ್ ಬಾಸ್ ಕಂಪ್ಲೀಟ್ ಆದ್ಮೇಲೆ ತ್ರೀ ಮೆಂಬರ್ಸ್ ಗಿಚ್ಚಿ ಗಿಲಿಗಿಲಿಗೆ ಬಂದಿದ್ದಾರೆ.
ಹೌದು,
ಆ, ಅದ್ರ ಬಗ್ಗೆ ನಮ್ಗೆ ಯಾವುದೇ ಅಪ್ಡೇಟ್ಸ್ ಸಿಕ್ಕಿಲ್ಲ ಇಲ್ಲಿ ತನಕ.
ಕರೆಕ್ಟ್. ಬಿಗ್ ಬಾಸ್ ಅಲ್ಲಿ ಇದ್ದಾಗ್ಲೇನೆ ಗ್ರ್ಯಾಂಡ್ ಫಿನಾಲೆ ಟೈಮಲ್ಲಿ ಏನು ಗಿಚ್ಚಿ ಗಿಲಿ ಗಿಲಿ ಟೀಮ್ ಏನಿದೆ ಬಿಗ್ ಬಾಸ್ ಮನೆಗೆ ಬಂದಿದ್ರು. thukali santhosh ಅವ್ರಿಗೆ ಹಾಗೆ Drone Prathap ಅವ್ರಿಗೆಲ್ಲ ನೀವು ಈ ಒಂದು ಟೀಮಿಗೆ ಸೇರ್ಕೊಳ್ತೀರಾ ಅಂತ ಎಂಟು ಕೊಟ್ಟಿದ್ರು. ಹಾಗೆ ಸುದೀಪ್ ಅವರು ಕೂಡ ಹೇಳಿದ್ರು thukali santhosh ಅವ್ರಿಗೆ what next ಅಂತ thukali santhosh ಕೇಳಿದಾಗ ಸೊ ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿ ಸುದೀಪ್ ಅವರು ಹೇಳಿದಾಗ ನಮ್ಗೆಲ್ಲೋ ಒಂದು ಕಡೆ ಇವ್ರ ಫಿಲ್ಮಲ್ಲೇನೋ ಆ್ಯಕ್ಟ್ ಮಾಡ್ತಾರೆ ಅಂತ ಅನ್ಕೊಂಡಿದ್ವಿ. ಸೊ ಗಿಚ್ಚಿ ಗಿಲಿಲಿ ಸೀಸನ್ ತ್ರೀನಲ್ಲಿ Drone Prathap, Ishani ಮತ್ತೆ thukali santhosh ಅವರು ಬಂದಿದ್ದಾರೆ. ಅದ್ರ ಬಗ್ಗೆ ಅಪ್ಡೇಟ್ಸ್ ಬೇಕಾ ಇವಾಗ?
ಹೌದು, ಆ, thukali santhosh ಅವರು ಹೌದು ಕಾಮಿಡಿಯನ್ನು. ಸೊ ಅವರು ಕಾಮಿಡಿಯನ್ ಇದ್ರಿಂದನೇ ಬಿಗ್ ಬಾಸ್ ಮನೆಗೂ ಕೂಡ ಬಂದಿದ್ದು.
ಹೌದು, ಹಾ,
ಪ್ರತಾಪ್ ಮತ್ತೆ Ishani ಬಗ್ಗೆ ನಿಮ್ಮ ಅಭಿಪ್ರಾಯ?
ಅಭಿಪ್ರಾಯ ಅಂತ ಏನಿಲ್ಲ. ಪ್ರತಾಪ್ ಮತ್ತೆ Ishani ಏ ಒಂದ್ ಲೆಕ್ಕಾಚಾರದಲ್ಲಿ ಅವ್ರು ಏನ್ ಕಾಮಿಡಿ ಮಾಡಲ್ಲ, ಬಟ್ ಅವ್ರು ಮಾಡೋ ಪ್ರತಿಯೊಂದು ಮೂಮೆಂಟ್ಸ್ ಅದು ಒಂಥರ ಕಾಮಿಡಿ ತರನೇ ಕಾಣಿಸುತ್ತೆ. ಇಶಾನಿಗೆ ಒಂದು ಲಕ್ ಏನಂತಂದ್ರೆ ಅರ್ಧ ಕನ್ನಡ ಅರ್ಧ ಇಂಗ್ಲೀಷು. ಸೊ ಇದು ಸ್ವಲ್ಪ ಜನಗಳನ್ನ ಅಟ್ರಾಕ್ಟ್ ಮಾಡುತ್ತೆ. ಸೊ ಆ ಒಂದು ವಿಚಾರಕ್ಕೆ ಎಲ್ಲೋ ಗೋಜಪ್ಪ ಅಂತ ಏನು ಒಂದು ಸಾಂಗ್ ಆಡಿದ್ರು, ಸೊ ಅದು ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗಿತ್ತು. ಅಲ್ಲಿ ಟಿ ಆರ್ ಪಿ ರೈಸ್ ಆಗಿತ್ತು. ಸೊ ಹಂಗಾಗಿ Ishani ಅವ್ರನ್ನ ಕಲರ್ಸ್ ಅವ್ರು ಬಿಡ್ಲಿಲ್ಲ. ಸೊ Drone Prathap ಅವ್ರಿಗೆ ಜನಗಳ ಒಂದು ಬೆಂಬಲ ಇತ್ತು, ಹಾಗೆ ಸಿಂಪತಿ ಸ್ಟಾರ್ ಅಂತಾನೆ ಕೂಡ ಫೇಮಸ್ ಆದ್ರು. ಸೊ ಇಲ್ಲಿ ಬಂದು ಕಾಮಿಡಿ ಮಾಡೋದು ಎಷ್ಟು ಸರಿ ಅಂತ ಎಷ್ಟೋ ವಿಡಿಯೋಗಳಲ್ಲಿ ಕೇಳಿದ್ದಾರೆ. ಹಾಗೆ ನಾನು ಕೂಡ ಒಂದು ವಿಡಿಯೋ ಮಾಡಿದ್ದೆ. ಸೊ ಆ ವಿಚಾರದಲ್ಲಿ ಹೇಳೋದಾಯ್ತು ಅಂದ್ರೆ Drone Prathap some time comedy ಮಾಡಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಅವರು ಡ್ರೋನ್ನ ಮಾಡಬೇಕು, ಫ್ಯಾಮಿಲಿ ಕೊಡಬೇಕು ಅಂತ ಹೇಳಿದ್ರು, ಅವ್ರ ತಂದೆ ಕೈಲಿ ಡ್ರೋನ್ ಹಾರಿಸ್ಬೇಕು ಅಂತ. ಬಟ್ ಅವ್ರು ಇದಕ್ಕೆ ಯಾಕೆ ಬಂದರು ಅಂತ ನಾನು ಒಂದು ವಿಡಿಯೋ ಮಾಡಿ ಹೇಳಿದಾಗ ಕೊನೆಗೆ ನನಗೆ ಗೊತ್ತಾಯ್ತು, Drone Prathap ಅವರು ಕಲರ್ಸ್ ಅವರು ಯಾವ ಪ್ರೋಗ್ರಾಮ್ ಕರೆದ್ರು Drone Prathap ಇಲ್ಲ ಅಂತ ಹೇಳೋದಿಲ್ಲ. ಯಾಕಂದ್ರೆ ಅವ್ರಿಗೊಂದು ಲೈಫ್ ಅಗೇನ್ ಒಂದು ಲೈಫ್ ಕೊಟ್ಟಂತಹ, ಒಂದು ಜೀವನ ಕೊಟ್ಟಂಥ ಚಾನಲ್ಲು. ಸೊ ಹಂಗಾಗಿ Drone Prathap ಅವರು ಈ ಒಂದು ಗಿಚ್ಚಿ ಗಿಲಿ ಗಿಲಿ ಶೋಗೆ ನಿಮ್ಮೆಲ್ಲರನ್ನೂ ನಗ್ಸೋದಕ್ಕೆ ಬರ್ತಾ ಇದ್ದಾರೆ. thukali santhosh ಅವ್ರು ನಿಮಗೆ ಗೊತ್ತಲ್ಲ, ಆಲ್ರೆಡಿ ಕಾಮಿಡಿಯನ್ನು. ಸೊ ಅವ್ರ ಬಗ್ಗೆ ಏನು ಅಪ್ಡೇಟ್ ಹೇಳಿ, ನಾನು ಆಲ್ರೆಡಿ ನಿಮಗೆ ಎಲ್ಲ ಗೊತ್ತಿದೆ, ಇನ್ನೇನು ಬೇಕು?
ನೆಕ್ಸ್ಟ್ ನಮ್ಗೆ ಅಪ್ಡೇಟ್ ಕೊಡ್ತೀರಾ ಸರ್, ಇಲ್ಲ ಅನ್ಸಬ್ಸ್ಕ್ರೈಬ್ ಆಗಿದೆ ಸರ್?
<laughs> ದಯವಿಟ್ಟು ಯಾರು ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಡಿ. ಕೇಳ್ತಿರೋ ನೀವು ಕೂಡ ಅನ್ಸಬ್ಸ್ಕ್ರೈಬ್ ಮಾಡಬೇಡಿ. ಒಳ್ಳೆ ಕಂಟೆಂಟ್ ಕೊಡಬೇಕು ಅಂತ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಬಟ್ ನನ್ನ ಸ್ಟೂಡೆಂಟ್ಸ್ಗೆ ಎಕ್ಸಾಮ್ ಹತ್ರ ಬರ್ತಾ ಇದೆ. ಸೊ ಎಕ್ಸಾಮ್ಸ್ಗೆ ಅವರಿಗೆ ನೋಟ್ಸ್ ಪ್ರಿಪೇರ್ ಮಾಡಿಕೊಡ್ಬೇಕು. ಕ್ಲಾಸಸ್ ತುಂಬ ಬ್ಯಾಕ್ ಉಳಿದಿದೆ ಕಂಪೇರ್ ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ. ಸೊ ಹಾಗಾಗಿ ಆ ಕಡೆ ಸ್ವಲ್ಪ ಬ್ಯುಸಿ ಇದೆ ಅಷ್ಟೇ. ಸೊ ಪ್ಯಾರ್ಲಲ್ ಆಗಿ ಕೆಲಸ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಯೂಟ್ಯೂಬ್ ಕೆಲಸ ಮಾಡಬೇಕು ಅಂತಂದರೆ, ಕಂಟೆಂಟ್ ಕ್ರಿಯೇಟ್ ಮಾಡಬೇಕು ಅಂದರೆ ಕಂಪ್ಲೀಟಾಗಿ ಆ ಕಡೆನೇ ಫೋಕಸ್ ಮಾಡಬೇಕು. ಇಲ್ಲ ಅಂತಂದರೆ ನಮ್ಮ ಚಾನಲಲ್ಲಿ ಈಗ ರಿಯಲ್ ಟೈಮ್ ಎಲ್ಲ ಕಡಿಮೆ ಆಗಿದೆ. ಸೊ ಹಂಡ್ರೆಡ್ ಪರ್ಸೆಂಟ್ ಅಪ್ಡೇಟ್ಸ್ ಕೊಡ್ತೀನಿ. ಇದೇ ರೀತಿ ಗಿಚ್ಚಿ ಗಿಲಿ ಗಿಲಿ ವ್ಲಾಗ್ಸು ಅಥವಾ ಒಳ್ಳೆ ವಿಡಿಯೋನ ನಿಮ್ಮ ಮುಂದೆ ತರಬೇಕು ಅನ್ನೋ ಪ್ರಯತ್ನ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ. So yes, thank you. As a viewer ಆಗಿ ನನ್ನ ಬಂದು ಯಾವ ಅಪ್ಡೇಟ್ ಕೊಡ್ತೀರಾ ಅಂತ ಕೇಳಿದಾಗ ಸ್ವಲ್ಪ ಖುಷಿನೂ ಆಗುತ್ತೆ. ಹಾಗೆ ಅಪ್ಡೇಟ್ಸ್ನ ಡೆಫಿನೆಟ್ಲಿ ಕೊಡ್ತೀನಿ. thukali santhosh ಅವರು ಹೇಳಿದ್ರು ಸುದೀಪ್ ಅವ್ರಿಗೆ after Bigg Boss what next ಅಂತ ಕೇಳಿದಾಗ, ಸೊ ಸೇಮ್ ನನಗೂ ಕೂಡ ಅದೇ ಫೀಲ್ ಆಯಿತು, after Bigg Boss what next ಅಂತ. ಸೊ ಸಿಕ್ಕಾಪಟ್ಟೆ ಕಷ್ಟ, ಸ್ವಲ್ಪ ಕಾಲೇಜ್ ವರ್ಕ್ಸ್ ಎಲ್ಲ ಇದೆ. ಸೊ ಇದೆಲ್ಲ ಸಿಸ್ಟಮ್ಸ್ ನಂದು, ಸೊ ಇಲ್ಲಿರೋವಂಥದ್ದು ಎಕ್ವಿಪ್ಮೆಂಟ್ಸು. ಸೊ ಅವ್ರನ್ನ ನೋಟ್ಸ್ ಮಾಡ್ತಾ ಇದ್ದೆ, ಸೊ ಎಕ್ಸಾಮ್ಸ್ ಹತ್ರ ಇದೆ ಅಂತೇಳಿ. ಸೊ ಡೆಫಿನೆಟ್ಲಿ ಹೌದು, ಒಳ್ಳೊಳ್ಳೆ ವೀಡಿಯೋಗಳನ್ನ ಹಾಕೋದಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ಗಿಚ್ಚಿ ಗಿಲಿಗಿಲಿ ಬರ್ತಾ ಇದೆ. So entertainment oriented full genre ಇರೋಂಥ ಒಂದು ರಿಯಾಲಿಟಿ ಶೋ ಮಾಡ್ತಿದ್ದಾರೆ. ಸೊ ಅವರ ಟೀಮ್ಗೆ ಆಲ್ the best, ಒಳ್ಳೇದಾಗಲಿ. ಹಾಗೆ Drone Prathap ಅವರು ಆ ಒಂದು ಟೀಮ್ನಲ್ಲಿ ಇದ್ದಾರೆ. ಸೊ ಅವರು ಕೂಡ ನಮ್ಮೆಲ್ಲರನ್ನೂ ನಗ್ಸೋದಕ್ಕೆ ಬರ್ತಾ ಇದ್ದಾರೆ, ಅದೊಂದು ಖುಷಿ ವಿಚಾರ. ಸದ್ಯ ಎಲ್ಲರೂ ಫುಡ್ ವ್ಲಾಗ್ ಮಾಡ್ತಿದ್ದಾರೆ ಆ್ಯಂಡ್ ಮೋಟೋ ವ್ಲಾಗ್ ಮಾಡ್ತಿದ್ದಾರೆ. ನಾನು ಯಾವ ವ್ಲಾಗ್ ಮಾಡಲಿ ಅನ್ನೋದು ನನಗೂ ಕೂಡ ಕನ್ಫ್ಯೂಷನ್ ಇದೆ. ಸೊ ನಾನು ಯಾವ ಜಾನರಲ್ಲಿ ಮಾಡಲಿ ಅಂತೇಳಿ, ಸೊ ಯಾವ ಕ್ರೈಟೀರಿಯಾ ತಗೊಂಡು ವ್ಲಾಗ್ ಮಾಡಲಿ ಅಂತ. ಸೊ ನಿಮ್ಗೇನಾದರೂ ಗೊತ್ತಿದ್ದರೆ ದಯವಿಟ್ಟು ನನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಸದ್ಯ ನೆಕ್ಸ್ಟ್ ಒಳ್ಳೊಳ್ಳೆ ವಿಡಿಯೋಗಳನ್ನ ತೊಗೊಂಡು ಬರೋದಾಗಲಿ ಅಥವಾ ಇನ್ಫಾರ್ಮೇಷನ್ ಆಗಲಿ ಅಥವಾ ಏನಾದರೂ ಒಂದು ಒಳ್ಳೆ ಪ್ರಯತ್ನವನ್ನು ಮಾಡಬೇಕು ಅಂತ ನಮಗೂ ಕೂಡ ಅನಿಸುತ್ತೆ. ಹೀರೋಗಳೆಲ್ಲ ಅಥವಾ ಡೈರೆಕ್ಟರ್ ಒಳ್ಳೊಳ್ಳೆ ಸಿನಿಮಾ ಮಾಡಬೇಕು ಅಂತಂದಾಗ ಹೇಳ್ತಾರಲ್ಲ, ಇಲ್ಲ ಸರ್ ನಾವು ಒಳ್ಳೆ ಸಿನಿಮಾ ಮಾಡಬೇಕು, ಏನಾದ್ರು ಒಂದು ಮಾಡಬೇಕು ಅಂತ. ಸೊ ಅದೇ ರೀತಿಯಾಗಿ ಪ್ರತಿಯೊಬ್ಬ ಯೂಟ್ಯೂಬರ್ಸು ಕೂಡ ಒಳ್ಳೆ ಕಂಟೆಂಟ್ ಹಾಕಬೇಕು ಅಂತ ಸಿಕ್ಕಾಪಟ್ಟೆ ಕಷ್ಟಪಡ್ತಾರೆ. ಸದ್ಯ ಒಳ್ಳೆ ಕಂಟೆಂಟ್ಗಳನ್ನ ಹಾಕಿ ಒಳ್ಳೆ ವ್ಲಾಗನ್ನು ಮಾಡಿ ನಿಮ್ಮ ಮುಂದೆ ವಿಡಿಯೋಗಳನ್ನ ತರೋದಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾರೆಲ್ಲ ಅನ್ಸಬ್ಸ್ಕ್ರೈಬರ್ ಆಗಿದ್ದೀರಾ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಅಥವಾ ಇನ್ನು ಫ್ಯೂಚರಲ್ಲಿ ಚೆನ್ನಾಗಿರೋಂಥ ವಿಡಿಯೋಗಳನ್ನ ಮಾಡಿಕೊಂಡು ನಿಮ್ಮ ಮುಂದೆ ನಾನು ಇನ್ನೂ ಎಂಗೇಜಿಂಗ್ ಆಗಿ ಇರ್ತೀನಿ. ಸೊ ಸದ್ಯ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.